I don't ever slow up, no I don't take shit. I got no love.
ಇವತ್ತು ನಾವು ಬಂದಿದ್ದೇವೆ ದರ್ಬೆಯಲ್ಲಿರುವಂತಹ ಇನ್ಫಿನಿಟಿ ಬ್ಯೂಟಿ ಕೇರ್ಗೆ. ಮತ್ತೆ ನವೀಕರಣಗೊಂಡು ಶುಭಾರಂಭಗೊಂಡಿದೆ.
I don't ever slow up, no I don't take shit. I got no love for the fakeness. If you wanna play tough and wanna hate this,
Mangaluru, ಬೆಂಗಳೂರಿನಲ್ಲಿ ಈ ಸಂಸ್ಥೆಯನ್ನ ಮಾಡತಕ್ಕಂಥ ಶಕ್ತಿ ಭಗವಂತ ಅವರಿಗೆ ಕೊಡಲಿ.
I got no love for the fakeness. If you wanna play tough and wanna hate
ಇನ್ನು ಮುಂದಕ್ಕೂ ಕೂಡ ಉತ್ತಮ ಸೇವೆಯನ್ನು ಕೊಡ್ತಾ ಬರಲಿ ಅಂತ ಹೇಳಿ ಆ ಮಹಾಲಿಂಗೇಶ್ವರ ದೇವರ ಹತ್ರ ನಾನು ಪ್ರಾರ್ಥನೆಯನ್ನು.
I move so descriptive like an adjective. I got a vendetta against people who patented being negative when you should be getting after it.
ಒಂದು ಸಲ ಈ ಪಾರ್ಲರ್ಗೆ ವಿಸಿಟ್ ಮಾಡಿ ಅಂತ ಹೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ.
Spitting slow, spitting fast, I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior, inferior. You know I'll always be a
hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಗಣೇಶ್. ಇವತ್ತು ನಾವು ಬಂದಿದ್ದೇವೆ ದರ್ಬೆಯಲ್ಲಿರುವಂತಹ ಇನ್ಫಿನಿಟಿ ಬ್ಯೂಟಿ ಕೇರ್ಗೆ. ಸೊ ಇಲ್ಲಿ 5 ವರ್ಷಗಳಿಂದ ನಿರಂತರವಾಗಿ ಅತ್ಯುತ್ತಮ ಸೇವೆಯನ್ನು ನೀಡ್ತಾ ಬಂದಿರುವಂತಹ ಈ ಒಂದು ಬ್ಯೂಟಿ ಕೇರ್ ಇದೀಗ ಮತ್ತೆ ನವೀಕರಣಗೊಂಡು ಶುಭಾರಂಭಗೊಂಡಿದೆ. ಹಾಗಾದರೆ ನವೀಕರಣದ ಪ್ರಯುಕ್ತ ಏನೆಲ್ಲ ಹೊಸತನಗಳು ಇಲ್ಲಿ ಇರಲಿದೆ, ಹಾಗೆಯೇ ಈ ಒಂದು ಬ್ಯೂಟಿ ಪಾರ್ಲರ್ ಹೇಗಿದೆ, ಸೊ ಬನ್ನಿ ನೋಡ್ಕೊಂಡು ಬರೋಣ.
If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Gonna learn the consequence of being incompetent. Mental health is confidence, dreams and some honestness. I'm not here to save the day, that's for you to take away. I could play a million mind games, but instead I say something not illogical, something that is topical. Rub it on and watch it go, make yourself unstoppable. Dreams are irresponsible, but they're always possible. If you just believe, you could be so remarkable. Thoughts in my head, a collage and they spread. I'll be great one day, going off of my meds. No, I'm not giving up, no, I'm not giving in. I will make it to the top, taking off in the wind. I gotta make it, I'm saving every day to taste it. I'm patient, but my mind, it can hardly take it. I'm chasing a dream that I've had for several ages, a vacant modern kingdom for
ನಮ್ಮ ಅಂಗಡಿಯಲ್ಲಿ ಅಂಚನೆ ನಮ್ಮ ಗೌರಿ ಅಕ್ಕಲ್ಲೆರ್ ಅಂಚನೆ ಮೂಲ ಮಾತೆರೆಗ್ಲ ಯಾನ್ ನಮಸ್ಕಾರ ಮಲ್ತೊಂದು, ಅಂಚನೆ ಇನಿತ ಈ ಒಂದು ಬ್ಯೂಟಿ ಪಾರ್ಲರ್ ಇನ್ಫಿನಿಟಿ ಇದ ಮಾಲಕಿ ಆಯಿನಂಚಿನ ಸುಫಿ ಆರ್ ನಮ್ಮ ಒಂಜಿ ಬಾರಿ ಪ್ರೀತಿದಾರ್, ಎಂಕ್ಲೆನ ಊರುದಾರ್. ಆರೆಗ್ಲ ಯಾನೊಂಜಿ ಶುಭಾಶಯ ಈ ಲೆಕ್ಕಡ್ ಪಂಡೊಂದು, ಅಂಚನೆ ಒಂದು ನೆಕ್ಕ್ ದುಂಬು 5 ವರ್ಷ ದುಂಬುಗ್ಲ ಓಪನ್ ಆನಗ ಎಂಕ್ಲನು ಬತ್ತದು ಆಶೀರ್ವಾದ ಮಲ್ತದು, ದೀಪ ಬೆಳಗದು ಆಶೀರ್ವಾದ ಮಲ್ತಿತ್ತ. ಅಂಚೆನೆ ಪರಪೈತೆ 5 ವರ್ಷ ಕರಿತು ಈತ ಐನು ಬಾರಿ ಶೋಕದ ಒಂಜಿ ಇನ್ಫಿನಿಟಿ ಒಂಜಿ ಬಾರಿ ಪೊರ್ಲು ಮಲ್ತೇರು. ಈತ ಇಲ್ಲ ಜಾಗೆಡ್ ಈತ ಶೋಕು ಮಲ್ತದೇರು ಬಂಡ ಬಾರಿ ಒಂಜಿ ಖುಷಿತ ಸಂಗತಿ. ಅರೆಗ್ ನನ ಈ ಒಂಜಿ ಇನ್ಫಿನಿಟಿ ಬ್ಯೂಟಿ ಪಾರ್ಲರ್ ಉತ್ತರೋತ್ತರ ಅಭಿವೃದ್ಧಿ ಆವಡ್. ಅಂಚೆನೆ ನಾಲ್ಲ ಗ್ರಾಹಕರು ಜಾಸ್ತಿ ಬರ್ತದೆ. ಅಂಚೆನೆ ಮೂಲ ಅಂಚ ಕೆಲವರ ಮದಿಮೆದ ಪ್ರತಿಯೊಂಜಿ ಕಾರ್ಯಕ್ರಮ ಹೆಚ್ಚಿನ ಅದಕ್ಕೆ ತಿಕ್ಕಡು ಪಂಡದು ಏನೊಂಜಿ ಆ ಮಾಲಿಂಗೇಶ್ವರ ದೇವರ ಕೈ ಮುಗಿಯೊಂದು ಎನ್ನ ಪಾತ್ರ ಉಂತಾವೆ. ನಮಸ್ಕಾರ.
ದೇವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಶ್ರುತಿ ಕೋಟ್ಯಾನ್ ಅವರ ನವೀಕರಣಗೊಂಡಿರ್ತಕ್ಕಂತಹ ಇನ್ಫಿನಿಟಿ ಬ್ಯೂಟಿ ಸೆಂಟರ್ನ ಉದ್ಘಾಟನೆಯನ್ನ ಮಾಡಿರ್ತಕ್ಕಂತಹ ಗೌರಿ ಬನ್ನೂರವರೇ, ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿರುವಂತಹ ಕರುಣಾಕರ್ ರೈ ಅವರೇ, ಕೃಷ್ಣವೇಣಿ ರೈ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಧರ್ಮಚಾವಡಿ ಚಲನಚಿತ್ರದ ಮುಖಾಂತರ ಇವತ್ತು ಪುತ್ತೂರಿನ ಒಂದು ಒಳ್ಳೆಯ ಪ್ರತಿಭೆಯಾಗಿ ಮೂಡಿಬಂದು ಪುತ್ತೂರಿನ ಗರಿಯನ್ನ ಹೆಚ್ಚಿಸಿರ್ತಕ್ಕಂತಹ ಧನ್ಯ ಪೂಜಾರಿ ಅವರೇ, ಈ ಸಂಸ್ಥೆಯ ಮಾಲಕಿಯ ತಂದೆಯವರೇ, ತಾಯಿಯವರೇ ಹಾಗೂ ಬಂದಿರತಕ್ಕಂತಹ ಎಲ್ಲ ಬಂಧುಗಳೇ, 5 ವರ್ಷಗಳ ಹಿಂದೆ ಆರಂಭಗೊಂಡಿರತಕ್ಕಂತಹ ಸಂಸ್ಥೆ ಜನರ ಜೊತೆಗೆ ಇದ್ದಿರ್ತಕ್ಕಂತಹ ಬಾಂಧವ್ಯದ ಪರಿಣಾಮ ಇವತ್ತು ಅತ್ಯಂತ ಎತ್ತರವಾಗಿ ಬೆಳೆದಿದೆ. ಇವತ್ತು 5ನೇ ವರ್ಷಕ್ಕೆ ಈ ಸಂಸ್ಥೆ ನವೀಕರಣಗೊಂಡು ಆಧುನಿಕವಾಗಿರ್ತಕ್ಕಂತಹ ಜಗತ್ತಿನಲ್ಲಿ ಮಹಿಳೆಯರಿಗೆ ಬೇಕಾಗಿರ್ತಕ್ಕಂತಹ ಎಲ್ಲ ಸೌಲಭ್ಯಗಳನ್ನು ತಮ್ಮ ಸಂಸ್ಥೆಯಿಂದ ಕೊಡತಕ್ಕಂತಹ ವ್ಯವಸ್ಥೆಯ ಅಡಿಯಲ್ಲಿ ಇವತ್ತು ಮುನ್ನುಡಿಯನ್ನ ಬರೆದಿದೆ. ಇವರ ಸಂಸ್ಥೆ ಮುಂದಿನ ದಿವಸದಲ್ಲಿ ಕೂಡ ಒಳ್ಳೆಯ ಇನ್ನಷ್ಟು ಸಂಸ್ಥೆಗಳನ್ನ ಮಾಡತಕ್ಕಂಥ ಶಕ್ತಿಯನ್ನ ಆ ಮಹಾಲಿಂಗೇಶ್ವರ ದೇವರು ಕರುಣಿಸಲಿ. ಈ ಸಂಸ್ಥೆ ಉತ್ತರೋತ್ತರ ಶ್ರೇಯಸ್ಸು ಅಭಿವೃದ್ಧಿಯನ್ನು ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಸಂಸ್ಥೆಗೆ ಶುಭವನ್ನು ಹಾರೈಸ್ತಾ ಇದ್ದೀನಿ.
ಬ್ಯೂಟಿ ಪಾರ್ಲರ್ನ ನವೀಕೃತಗೊಂಡು ಇವತ್ತು ಮತ್ತೊಮ್ಮೆ 4 ವರ್ಷದ ನಂತರ ಮತ್ತೊಮ್ಮೆ ಭಗವಂತನ ಆರಾಧನೆಯೊಂದಿಗೆ ಈ ಒಂದು ಪಾರ್ಲರು ಸಮಾಜಕ್ಕೆ ಲೋಕಾರ್ಪಣೆಯಾಗಿದೆ. ಈ ಕಾರ್ಯಕ್ರಮದಲ್ಲಿರುವ ಹಿರಿಯರಾದ ಕರುಣಾಕರ ದಂಪತಿಗಳೇ, ಗೌರವಾನ್ವಿತರಾದ ಅರುಣಣ್ಣನವರೇ, ಶ್ರುತಿಯ ಕುಟುಂಬಸ್ಥರೇ, ಕಲಾವಿದೆ ಧನ್ಯ ಪೂಜಾರಿಯವರೇ, ನನ್ನ ಮಹಿಳಾ ಸೊಸೈಟಿಯ ಸಿಬ್ಬಂದಿ ವರ್ಗದವರೇ, ಇಲ್ಲಿ ಸೇರಿರುವ ಎಲ್ಲ ಸಜ್ಜನ ಬಂಧುಗಳೇ, ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಈ ಮಹಿಳಾ ಸೊಸೈಟಿಯಲ್ಲಿ 4 ವರ್ಷಕ್ಕೆ ಮೊದಲು ಶ್ರುತಿಯವರು ಪಾರ್ಲರ್ ಮಾಡಿದಾಗ ನಾನೇ ಅಧ್ಯಕ್ಷರಾಗಿ ಬಂದು ಈ ಒಂದು ಪಾರ್ಲರನ್ನು ಉದ್ಘಾಟನೆ ಮಾಡಿದ್ದೆ. ಬಹುಶಃ ಅದೃಷ್ಟವೋ ಏನೋ, ನನ್ನ ಅದೃಷ್ಟವೋ ಏನೋ, ಇವತ್ತು ಮತ್ತೊಮ್ಮೆ ಅಧ್ಯಕ್ಷರಾಗಿ ಶ್ರುತಿಯೊಟ್ಟಿಗೆ ನಾನು ಈ ಒಂದು ಬ್ಯೂಟಿ ಪಾರ್ಲರಲ್ಲಿ ಉದ್ಘಾಟನೆಯಲ್ಲಿ ಪಾಲ್ಗೊಂಡದ್ದು ನನ್ನ ಅತ್ಯಂತ ಸಂತೋಷದ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹುಶಃ ನಾನು ಹೆಚ್ಚಾಗಿ ಆಂತರಿಕ ಸೌಂದರ್ಯಕ್ಕೆ ಮಾರು ಹೋಗೋಳು. ಅದರೊಂದಿಗೆ ಈಗಿನ ಕಾಲದಲ್ಲಿ ಈ ಒಂದು ಬಾಹ್ಯ ಸೌಂದರ್ಯ ಅತ್ಯಗತ್ಯ. ಬಹಳ ಕಾಂಪಿಟೇಷನ್ ಇರುವ ಈ ಒಂದು ಫೀಲ್ಡಲ್ಲಿ ಪಾರ್ಲರ್ಗಳು ಅದೆಷ್ಟು ಹುಟ್ಟಿ ಬೆಳೀತಾ ಇದೆ. ಆದರೆ ಶ್ರುತಿಯ ಈ ಒಂದು ಇನ್ಫಿನಿಟಿ ಪಾರ್ಲರ್ ಬಹಳ ನಮ್ಮ ಒಂದು ಈ ಬಿಲ್ಡಿಂಗಲ್ಲಿ, ನಮ್ಮ ಸೊಸೈಟಿಯ ಮಹಿಳಾ ಸೊಸೈಟಿಯ ಬಿಲ್ಡಿಂಗಲ್ಲಿ ಮತ್ತಷ್ಟು ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ಎಲ್ಲ ಸೊಸೈಟಿಯ ಸರ್ವ ಸದಸ್ಯರ ಪರವಾಗಿ ಮತ್ತೊಮ್ಮೆ ಶ್ರುತಿಯವರಿಗೆ ಅಭಿವಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಸಂಸ್ಥೆ ಹೆಣ್ಣು ಮಕ್ಕಳಿಗೆ ಸ್ವಉದ್ಯೋಗದ ಮೂಲಕ ತರಬೇತಿ ನೀಡಿ ಹೆಣ್ಣು ಮಕ್ಕಳು ಅವರವರ ಕಾಲ ಮೇಲೆ ನಿಲ್ಲುವ ಹಾಗೆ ಶ್ರುತಿಯ ಪಾರ್ಲರ್ ಒಂದು ಇಡೀ ನಮ್ಮ ಪುತ್ತೂರಿಗೆ ಮಾದರಿಯಾಗಲಿ ಅಂತ ಹೇಳುತ್ತಾ, ನಂಬಿದ ದೇವರುಗಳು ಶ್ರುತಿಯ ಈ ಒಂದು ಬಿಸ್ನೆಸ್ಸಿಗೆ ದೇವರು ಅರಸಲಿ ಅಂತ ಹೇಳುತ್ತಾ, ನನಗೊಂದು ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟದ್ದಕ್ಕಾಗಿ ನಾನು ಆಭಾರಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಸೊಲ್ಮೆ ಸಂದವೊಂದೆ. ಶ್ರುತಿ ಅಕ್ಕ, first of all congratulations and Infinity Beauty Care ಇನಿ ಫಿಫ್ತ್ ಇಯರ್ಗ್ ಗ್ರ್ಯಾಂಡ್ ರೀಓಪನಿಂಗ್ ಮಂತಿದ್ದೇರೆ ಶ್ರುತಿ ಅಕ್ಕ. Really proud of you because 2-3 times ಎನನ್ಲ glam ಮಲ್ತಿದ್ದೇರು. So I know her work, she is always best. So ನನಾತ್ ಅರೆಗ್ ಮಸ್ತ್ ಸಕ್ಸಸ್ ತಿಕ್ಕಡು. I wish nothing but success and love to you. Thank you.
ಆಭರಣ ಎಷ್ಟು ಮುಖ್ಯವೋ ಸೌಂದರ್ಯವೂ ಅಷ್ಟೇ ಮುಖ್ಯ. ಈ ಸೌಂದರ್ಯಕ್ಕೋಸ್ಕರ ನಮ್ಮ ಪುತ್ತೂರಿನ ಹೃದಯ ಭಾಗದಲ್ಲಿ ಇರುವಂಥ ಈ ಇನ್ಫಿನಿಟಿ ಬ್ಯೂಟಿ ಪಾರ್ಲರ್ ಮರುನವೀಕರಣಗೊಂಡು ನಮ್ಮನ್ನು ಎಲ್ಲರನ್ನು ಸ್ವಾಗತಿಸುತ್ತಿದೆ. ಎಲ್ಲರೂ ಇದಕ್ಕೆ ನಾವೆಲ್ಲ ಆಭಾರಿಗಳು. ನಾನು 5 ವರ್ಷದ ಹಿಂದೆನೂ ನಾವೇ ಉದ್ಘಾಟನೆಗೆ ಬಂದಿದ್ವಿ. ಈ ಸಾರಿಯೂ ನಾವೇ ಉದ್ಘಾಟನೆಗೆ ಬಂದಿರೋದು ನಮಗೆ ಮತ್ತಷ್ಟು ಹೆಮ್ಮೆ. ಅದು ಶ್ರುತಿ ನಮ್ಮ, ನಾನು ಮತ್ತು ಶ್ರುತಿ ಅವರೆಲ್ಲ ಒಂದೇ ಊರಿನವರು. ಅವರಿಗೆ ಅವರು ನಂಬಿರುವಂಥ ಕೊರಗಜ್ಜ ಮತ್ತು ಶ್ರೀ ಮಾಳಿಂಗೇಶ್ವರ ದೇವರು ಇನ್ನಷ್ಟು ಉನ್ನತಿಯನ್ನು ಅಭಿವೃದ್ಧಿಯನ್ನು ಗೊಳಿಸಲಿ ಎಂದು ಪ್ರಾರ್ಥಿಸ್ತೇನೆ.
ನಂಚಿನ ಮಹಾಲಿಂಗೇಶ್ವರನ್ ಸ್ವಾಮಿ ಕೊರಗಜ್ಜನ್ ಮನಸಾರೆ ನೆನವರಿಕೆ ಮಂತೊಂದು ಈ ಕಾರ್ಯಕ್ರಮಕ್ಕೆ ಬತ್ತದ ಆಶೀರ್ವಾದ ಮಂತಿನಂಚಿನ ಮಾತ ಗಣ್ಯರಿಗೆ ತಲೆ ತಗ್ಗಾದ ವಂದಿಸ ಒಂದುಲ್ಲೆ.
ಈ ಪಾರ್ಲರ್ ನಾನು 4 ವರ್ಷದ ದುಂಬು ಸ್ಟಾರ್ಟ್ ಮನ್ಪುನಾಗ ಯಾನ್ ಈತ್ ಮಲ್ಲ ಸ್ಟೇಜ್ಗೆ ಬರ್ಪೇನ ಅತ್ತನ ಒಂಜಿ ನಾಲ್ ಜನ ಎನ್ನ ಬಗ್ಗೆ ಒಂಜಿ ಇನ್ಫಿನಿಟಿ ಪಾರ್ಲರ್ಗೆ ಪೋವೊಡು, ಆ ಎಡ್ಡೆ ವರ್ಕ್ ಮಂತೊಂದುಲ್ಲೆರ್ ಪನ್ಪುನ ಮಲ್ಪೆನ ಪನ್ಪುನ ಒಂಜಿ ಧೈರ್ಯ ಆತ ಎಂಕ್ ಇಜ್ಜಂಡ್. ಆಂಡ ಇತ್ತೆ ಯಾನ್ ಮಾತೆರ್ನಲ ಆಶೀರ್ವಾದಡ್ ಮಾತೆರ್ನಲ ಸಪೋರ್ಟೆಡ್ ಈತ್ ಮಲ್ಲ ಸ್ಟೇಜಿಗೆ ಎತ್ತದೆ. ಅವು ಎಂಕ್ ಮಸ್ತ್ ಹೆಮ್ಮೆ ಉಂಡು. ಯಾನ್ ದಾದನೆ ಆದಿಪ್ಪಡು, ಎಂಚಿನನೆ ಬೇಲೆ ಮಂತಿಪ್ಪಡು, ಐಕ್ ಮಾತೆರ್ನಲ ಸಪೋರ್ಟ್ ಇಜ್ಜನ ಸಾಧ್ಯನೇ ಇಜ್ಜಿ. ಎನ್ನ ಫ್ಯಾಮಿಲಿ ಆವಡ್, ಎನ್ನ ಫ್ರೆಂಡ್ಸ್ ನಕ್ಲ ಆವಡ್, ಅತ್ತನ ಎನ್ನ ಸ್ಟಾಫ್ ನಕ್ಲೆ ಆವಡ್, ದಾದಾಂಡಲ ಬೇಜಾರಾಂಡಲ ಎಂಕುಲುಲ್ಲ, ಇರ್ ದುಂಪೋಲೆ, ಇರ್ ಕೆಲಸ ಮನ್ಪುಲೆ, ಎಂಕ್ಲು ಇರ್ನೊಟ್ಟಿಗೆ ಯಾಪಲ ಉಲ್ಲ ಪಂದ್ ಎಂಕ್ ಸಪೋರ್ಟ್ ಮಂತುದೆರ್. ಅಕ್ಲೆಗ್ ಯಾಪಲ ಯಾನ್ ಚಿರಋಣಿ ಆದಿಪ್ಪೆ. ಅಂಚನೆ ಇನಿ ಬತ್ತದು ಈ ಫಂಕ್ಷನ್ ಎಡ್ಡೆ ಮಂತು ಕೊರ್ನಂಚಿನ ಮಾತ ಗಣ್ಯರಿಗ್ ಯಾನ್ ಆಭಾರಿ ಆದುಪ್ಪೆ. ಈ ಕಾರ್ಯಕ್ರಮಗ್ ಬತ್ತಿನಂಚಿನ ನ್ಯೂಸ್ ಚಾನೆಲ್ ದಕ್ಲಾದಿಪ್ಪು, ಫೋಟೋಗ್ರಾಫರ್ಸ್, ವಿಡಿಯೋಗ್ರಾಫರ್ಸ್, ಆಂಕರ್ ಆದಿಪ್ಪು, ಯಾನ್ ಒಂಜಿ ಕಾಲ್ ಮಂತನಗ ಇಂಚಿಂಚ ಒಂಜಿ ಕಾರ್ಯಕ್ರಮ ಉಂಡು ಬಲೆ ಪನ್ನಗ ದಾಲ ಒಂಜಿ ಎಂಕ್ ಪಾತೆರಂದೆ ಎಡ್ಡೆಡೆ ಆವು ಯಾನ್ ಬರ್ಪ ಪಂದ್ ಆನ್ the time ಬತ್ತದು ಎಂಕ್ ಈ ಕಾರ್ಯಕ್ರಮಗ್ ಸಹಕಾರ ಕೊಡ್ತೇರು. ಬತ್ತಿನಂಚಿನ ಮಾತ ಬಿನ್ನೆರೆಗ್ ಯಾನ್ ಈ ಮೂಲಕ thank you ಪನೊಂದುಲ್ಲೆ. Thank you.
ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಹಿಂದೂ ಮುಖಂಡರಾಗಿರುವಂತಹ ಅರುಣ್ ಕುಮಾರ್ ಪುತ್ತಿಲ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ಸರ್, ಇನ್ಫಿನಿಟಿ ಬ್ಯೂಟಿ ಕೇರ್ಗೆ ಬಂದಿದ್ದೀರಾ, ನಿಮ್ಮ ಒಂದು ಶುಭ ಹಾರೈಕೆ ಸರ್.
ಕಳೆದ 5 ವರ್ಷದಿಂದ ಪುತ್ತೂರು ಭಾಗದಲ್ಲಿ, ಪುತ್ತೂರಿನ ಜನಮಾನಸದಲ್ಲಿ ತಮ್ಮ ಕೆಲಸದ ಮುಖಾಂತರ ಇವತ್ತು ಹೆಗ್ಗಳಿಕೆಯನ್ನು ಗಳಿಸಿರತಕ್ಕಂಥ ಇನ್ಫಿನಿಟಿ ಬ್ಯೂಟಿ ಕೇರ್ನ ನವೀಕರಣಗೊಂಡಿರತಕ್ಕಂಥ ಈ ಸಂದರ್ಭದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ. ಈಗಾಗಲೇ ಮಹಿಳೆಯರಿಗೆ ಅತ್ಯಂತ ಅವಶ್ಯಕತೆ ಇರತಕ್ಕಂಥ ಈ ಬ್ಯೂಟಿ ಕೇರ್ ಸೆಂಟರ್ನ ಮುಖಾಂತರ ಒಂದಷ್ಟು ಉದ್ಯೋಗಾವಕಾಶಗಳನ್ನು ಕೂಡ ಯುವತಿಯರಿಗೆ ಕೊಡುವಂಥ ಕೆಲಸ ಕಾರ್ಯವನ್ನು ಮಾಲಕಿಯವರು ಮಾಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ಇವತ್ತು ಪುತ್ತೂರಿನಲ್ಲಿರ್ಬೋದು, ಇನ್ನು ಮಂಗಳೂರು, ಬೆಂಗಳೂರಿನಲ್ಲಿ ಈ ಸಂಸ್ಥೆಯನ್ನು ಮಾಡತಕ್ಕಂಥ ಶಕ್ತಿ ಭಗವಂತ ಅವರಿಗೆ ಕೊಡಲಿ. ಪುತ್ತೂರಿನ ಮಹಾಜನತೆ ಯಾವತ್ತೂ ಕೂಡ ಅವರ ಜೊತೆಗೆ ಇದ್ದೆ ಮತ್ತು ಅವರ ಆ ಸಂಸ್ಥೆಯ ಜೊತೆಗೆ ಇದ್ದೇ ಇದ್ದೆ ಅಂತಕ್ಕಂಥ ವಿಶ್ವಾಸ ಇವತ್ತು ಈ ಅಭಿವೃದ್ಧಿಯನ್ನು ಕಾಣತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ನೋಡ್ತಾ ಇದ್ದೇವೆ. ಮುಂದಿನ ದಿವಸದಲ್ಲಿ ಕೂಡ ಆ ಸೇವೆಯನ್ನು ಮಾಡಿ ಒಳ್ಳೆಯ ಹೆಸರನ್ನು ಮಾಡತಕ್ಕಂಥ ಶಕ್ತಿ ಭಗವಂತ ಅವರಿಗೆ ಕೊಡಲಿ ಅಂತಕ್ಕಂಥ ಆಶಯದ ಜೊತೆಗೆ ಸಂಸ್ಥೆಗೆ ಶುಭವನ್ನು ಹಾರೈಸ್ತಾ ಇದ್ದೇವೆ.
ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಅಶ್ವಿನಿ ಹೋಟೆಲ್ ಮಾಲಕರಾಗಿರುವಂತಹ ಕರುಣಾಕರ ದೇರ್ಲ ಅವರಿದ್ದಾರೆ. ಎಸ್ ಸರ್, ಇನ್ಫಿನಿಟಿ ಬ್ಯೂಟಿ ಕೇರ್ಗೆ ತಮ್ಮ ಒಂದು ಶುಭ ಹಾರೈಕೆ ಸರ್.
ಈ ದಿವಸ 5 ವರ್ಷದ ನಂತರ ಇದೇ ಇನ್ಫಿನಿಟಿ ನವೀಕೃತಗೊಂಡು ಇವತ್ತು ಶುಭಾರಂಭಗೊಂಡಿದೆ. ಪ್ರಾರಂಭದಲ್ಲಿ ಕೂಡ ನಾವೇ ಬಂದು ಇಲ್ಲಿ ಉದ್ಘಾಟನೆಯನ್ನು ಮಾಡಿದ್ವಿ, ನಾನು ಮತ್ತು ನನ್ನ ಶ್ರೀಮತಿಯವರು. ಇವತ್ತು ಕೂಡ ಭಾಳ ಒಂದು ನವೀಕೃತ ಅಂದರೆ ಭಾಳ ಒಂದು ಆಕರ್ಷಕವಾಗಿ ಭಾಳ ಚಂದವಾಗಿ ಮಾಡಿದ್ದಾರೆ. ಇದು ಒಂದು ಮಹಿಳೆಯವರಿಗೆ ಒಂದು ಒಳ್ಳೆಯ ಬ್ಯೂಟಿ ಪಾರ್ಲರ್ ಆಗಿದೆ. ಹಾಗೆಯೇ ಇನ್ನು ಮುಂದಕ್ಕೂ ಕೂಡ ಉತ್ತಮ ಸೇವೆಯನ್ನು ಕೊಡ್ತಾ ಬರಲಿ ಅಂತ ಹೇಳಿ ಆ ಮಹಾಲಿಂಗೇಶ್ವರ ದೇವರ ಹತ್ರ ನಾನು ಪ್ರಾರ್ಥನೆ ಮಾಡಿಕೊಂಡು ನನ್ನ ಎರಡು ಮಾತುಗಳನ್ನು ನಿಲ್ಲಿಸ್ತೇನೆ. ನಮಸ್ಕಾರ.
ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಇನ್ಫಿನಿಟಿ ಬ್ಯೂಟಿ ಕೇರ್ನ ಮಾಲಕಿ ಶ್ರುತಿ ಕೋಟ್ಯಾನ್ ಅವರಿದ್ದಾರೆ. ಸೊ ಬನ್ನಿ, ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಮ್ಯಾಮ್, 5 ವರ್ಷಗಳಿಂದ ಒಂದು ಗ್ರಾಹಕರಿಗೆ ಅತ್ಯುತ್ತಮ ಸೇವೆಯನ್ನು ನೀಡ್ತಾ ಬಂದಿದ್ದೀರಿ. ಸದ್ಯ ಈ ಒಂದು ಮತ್ತೆ ಶುಭಾರಂಭ, ಅಂದರೆ ನವೀಕರಣಗೊಂಡು ಶುಭಾರಂಭದ ಪ್ರಯುಕ್ತ ಏನೆಲ್ಲ ಹೊಸತಾಗಿ ಸರ್ವಿಸ್ಗಳು ಅವೈಲೇಬಲ್ ಇದೆ ಅನ್ನುವಂಥದ್ದು?
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಈಗ ನಾನು ಹೊಸತಾಗಿ ಅಂದರೆ ರಿನೋವೇಷನ್ ಮಾಡಿದಂಥ ಈ ಪಾರ್ಲರಲ್ಲಿ ನಾನು ನೈಲ್ ಆರ್ಟ್ ಸೆಕ್ಷನ್ ಅಂತ ಹೇಳಿ ಹೊಸತಾಗಿ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆಯೇ ನಿಮಗೆ ಬೇಕಾದಂತಹ ಬ್ರೈಡಲ್ ಮೇಕಪ್ ಇರಲಿ, facial, skin care, hair care, ಅಂದರೆ ಹೇರ್ ಕಲರಿಂಗ್ ಅಂಥದ್ದೆಲ್ಲ ಸ್ವಲ್ಪ ಡಿಫ್ರೆಂಟ್ ಟೈಪಲ್ಲಿ ವಾಪಸ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ನಾನು. ಹಾಗೆ ಕಸ್ಟಮರಿಗೆ ಉತ್ತಮ ಸರ್ವಿಸ್ ಕೊಡಬೇಕು ಅಂತ ಹೇಳಿ ಒಳ್ಳೆ ಟ್ರೈನ್ಡ್ ಸ್ಟಾಫ್ಗಳನ್ನು ಕೂಡ ನಾನು ಹಾಕಿ ಇಲ್ಲಿ ಇದ್ದಾರೆ. ಒಂದು ಸಲ ನೀವು ನಮ್ಮ ಸರ್ವಿಸನ್ನು ನೋಡಿ ಒಂದು ಸಲ ಈ ಪಾರ್ಲರ್ಗೆ ವಿಸಿಟ್ ಮಾಡಿ ಅಂತ ಹೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಎಸ್, ನೋಡಿದ್ರಲ್ವಾ, ಹೊಸದಾಗಿ ನವೀಕರಣಗೊಂಡು ಶುಭಾರಂಭಗೊಂಡಿರುವಂತಹ ಇನ್ಫಿನಿಟಿ ಬ್ಯೂಟಿ ಕೇರ್ನ ಉದ್ಘಾಟನಾ ಕಾರ್ಯಕ್ರಮ ಹೇಗಿತ್ತು, ಅದರ ಜೊತೆಗೆ ಯಾವೆಲ್ಲ ರೀತಿಯ ಆಫರ್ಸ್ಗಳನ್ನು ನೀಡಲಾಗಿದೆ ಆ್ಯಂಡ್ ಯಾವೆಲ್ಲ ಹೊಸ ಸರ್ವಿಸ್ ಅವೈಲೇಬಲ್ ಇದೆ ಎಲ್ಲವನ್ನು ಕೂಡ ನೋಡ್ಕೊಂಡು ಬಂದ್ರಿ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಕಹಳೆ ನ್ಯೂಸ್, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ. ಇವತ್ತು ನಾವು ಬಂದಿದ್ದೇವೆ ದರ್ಬೆಯಲ್ಲಿರುವಂತಹ ಇನ್ಫಿನಿಟಿ ಬ್ಯೂಟಿ ಕೇರ್ಗೆ. ಮತ್ತೆ ನವೀಕರಣಗೊಂಡು ಶುಭಾರಂಭಗೊಂಡಿದೆ.
ಮಂಗಳೂರು, ಬೆಂಗಳೂರಿನಲ್ಲಿ ಈ ಸಂಸ್ಥೆಯನ್ನು ಮಾಡತಕ್ಕಂಥ ಶಕ್ತಿ ಭಗವಂತ ಅವರಿಗೆ ಕೊಡಲಿ.
ಇನ್ನು ಮುಂದಕ್ಕೂ ಕೂಡ ಉತ್ತಮ ಸೇವೆಯನ್ನು ಕೊಡ್ತಾ ಬರಲಿ ಅಂತ ಹೇಳಿ ಆ ಮಹಾಲಿಂಗೇಶ್ವರ ದೇವರ ಹತ್ರ ನಾನು ಪ್ರಾರ್ಥನೆಯನ್ನು.
ಒಂದು ಸಲ ಈ ಪಾರ್ಲರ್ಗೆ ವಿಸಿಟ್ ಮಾಡಿ ಅಂತ ಹೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.